ವೀಕ್ಷಕರೇ ನಮಸ್ತೆ. ಇವತ್ತು ನಾವು ಹೊನ್ನಾಳಿ ತಾಲೂಕಿನ ಅರಬಗಟ್ಟೆ ಗ್ರಾಮದಲ್ಲಿದ್ದೀವಿ.
ಹೊನ್ನಾಳಿ ತಾಲೂಕು ಅರಬಗಟ್ಟೆ ಗ್ರಾಮದಲ್ಲಿ ಕಾಲುವೆ ನೀರಿನ ಸಮಸ್ಯೆ.
ಮಳೆ ಬಂದಾಗ ಊರೊಳಗೆ ನೀರು ನುಗ್ತೈತಿ.
ಮನೆಯ ಮುಂಭಾಗದಲ್ಲಿ ನಿಲ್ಲುತ್ತಿರುವ ಕಾಲುವೆ ನೀರು, ಬೆಳೆದು ನಿಂತ ಗಿಡ ಗಂಟೆಗಳು.
ಇಲ್ಲಿ ನೀರು ನುಗ್ತವೆ, ಮಕ್ಕಳ ಮರಿ ಆಟ ಆಡಂಗಿಲ್ಲ, ಭಾರಿ ಸೊಳ್ಳೆ.
ಅನಾರೋಗ್ಯಕ್ಕೆ ದಾರಿ ಮಾಡಿಕೊಡುತ್ತಿರುವ ನಿಂತ ಕಲುಷಿತ ನೀರು, ಸೊಳ್ಳೆಗಳು. ಎಷ್ಟೇ ಬಾರಿ ಗ್ರಾಮ ಪಂಚಾಯಿತಿ ಗಮನಕ್ಕೆ ತಂದರೂ ಅಧಿಕಾರಿಗಳ ನಿರ್ಲಕ್ಷ್ಯೆಯಿಂದ ಬಗೆಹರಿಯದ ಸಮಸ್ಯೆ.
ಸೊ ಇದೊಂದು ಡ್ರೈನೇಜಿನ ವ್ಯವಸ್ಥೆ, ಸಿಮೆಂಟ್ ಡ್ರೈನೇಜ್, ಬಾಕ್ಸ್ ಡ್ರೈನೇಜ್ ಮಾಡಿಕೊಡಿ ಅಂತ ನಾವು ಗ್ರಾಮ ಪಂಚಾಯತಿಗೆ ಹಲವಾರು ಸರಿ ನಾವು ಅರ್ಜಿ ಕೊಟ್ಟಿದ್ದೀವಿ ಆಲ್ರೆಡಿ. ಆದರೆ ಅವರು ಇದುವರೆಗೂ ಕೂಡ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ.
ಅರಬಗಟ್ಟೆ ಗ್ರಾಮದವ್ರು ಗ್ರಾಮ ಪಂಚಾಯತ್ ಟ್ಯಾಕ್ಸ್ ಕಟ್ಟಲ್ವಾಗಿದ್ರೆ ಮತ್ತೆ ಯಾಕೆ ಅಧಿಕಾರಿಗಳು ನಿರ್ಲಕ್ಷ್ಯ ಹೋಗ್ತಾ ಇದ್ದಾರೆ?
ಭಯದ ನಡುವಿನಲ್ಲೇ ಕಾಲುವೆ ದಾಟುತ್ತಾ ದಿನನಿತ್ಯ ಓಡಾಡುತ್ತಿರುವ ಮನೆಯ ನಿವಾಸಿಗಳು. ಕಾಲುವೆ ನೀರು ಅಡಿಕೆ ತೋಟಕ್ಕೆ ಬಂದು ನಿಲ್ಲುತ್ತಿರುವುದರಿಂದ ತೋಟದ ಮಾಲೀಕರು ಗ್ರಾಮ ಪಂಚಾಯಿತಿ ವಿರುದ್ಧ ಆಕ್ರೋಶ.
ಅರ್ಧ ಊರು ನೀರು ಸರ್, ಈ ಗ್ರಾಮದ್ದು ನಮ್ಮ ತೋಟದಲ್ಲಿ ನೀರು ಪಾಸ್ ಆಗ್ತಾ ಇರೋದು. 10 ವರ್ಷದ ತೋಟ ಸರ್, ಇವತ್ತು ಸಹ ಫಲ ಸಹ ಬರ್ತಾ ಇಲ್ಲ.
ನಮ್ಮ ಮನೆಯ ಮುಂಭಾಗ ನೀರು ಸರಾಗವಾಗಿ ಹರಿದು ಹೋಗುವಂತೆ ಬಾಕ್ಸ್ ಚರಂಡಿ ಮಾಡಿಕೊಡಿ ಎಂದು ಸ್ಥಳೀಯರ ಬೇಡಿಕೆ.
ಅವರು ಬಾಕ್ಸ್ ಡ್ರೈನೇಜ್ ಮಾಡಿದರೆ ಆ ನೀರು ಸರಾಗವಾಗಿ ಹರ್ಕೊಂಡು ಹೋಗುತ್ತೆ.
ಸುಮಾರು ವರ್ಷಗಳ ಈ ಕಾಲುವೆ ಸಮಸ್ಯೆಗೆ ಪರಿಹಾರ ಯಾವಾಗ ಎಂದು ಗ್ರಾಮ ಪಂಚಾಯಿತಿ ವಿರುದ್ಧ ಸ್ಥಳೀಯರ ಆಕ್ರೋಶ.
ಏನು ನಿಮ್ಮ TV ಮುಖಾಂತರ ಏನು ಇದು ಮಾಡ್ತೀರೋ ನೋಡಿ ಸರ್.
ನಿರೀಕ್ಷಿಸಿ ನಿಮ್ಮ ಧ್ರುವ ಟಿವಿಯಲ್ಲಿ.